ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಅದ್ದೂರಿ ಆಚರಣೆ. ಸಿಂದಗಿ ತಾಲೂಕಿನ ಹಂದಿಗನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಅರವಿಂದ ದೇಸಾಯಿ ಧ್ವಜಾರೋಹಣ ನೆರವೇರಿಸಿದರು. ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶ್ರೀಮತಿ ವಂದನಾ ರಾಠೋಡ್ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಯಂ ಬಿರಾದರ್, ಊರಿನ ಹಿರಿಯರಾದ ಅಬ್ಬಾ ಸಾಹೇಬ್ ಪಟ್ಟಣಶೆಟ್ಟಿ, ರಮೇಶ್ ಪಾಟೀಲ್, ಅಶೋಕ್ ಅಂಚೆಗಾವಿ, ಕಲ್ಲಣ್ಣ ದೇಸಾಯಿ, ಉದ್ದಂಡಪ್ಪ ಡಾಂಗೆ, ಸಚಿನ್ ಪಾಟೀಲ್, ನಿಂಗನಗೌಡ ಬಿರಾದರ್, ಭೀಮಣ್ಣ ನಾಯ್ಕೋಡಿ, ಸೋಮನಗೌಡ ಬಿರಾದರ್ ಮತ್ತು ಉಪಾಧ್ಯಾಯರಾದ ಶಿಕ್ಷಕರಾದ ಎಸ್ಕೆ ಗುಗ್ರಿ ತಳವಾರ್, ಶ್ರೀಮತಿ ಆರ್ಬಿ ಚಲವಾದಿ, ರೂಪಾದೇವಿ ಹಾಗೂ ಸುರೇಖಾ ಹೂನಳ್ಳಿ ಇದ್ದರು. ವಿದ್ಯಾರ್ಥಿಗಳಿಗೆ ಎ ಶ್ರೀನಿವಾಸ ರೆಡ್ಡಿ ಸಿಹಿ ಹಂಚಿದರು. ಮಂಜುನಾಥ್ ಸಾತಿಹಾಳ.
ಸರ ಬರ್ರಿ ಇಲ್ಲಿ, ನೀವು ಬರ್ರಿ ಇಲ್ಲಿ, ಅಡ್ಡ ಕೈ ಕಟ್ಕೊಂಡಿದ್ದೀರಿ. ಏ ಬರ್ರಿ. ಏ ಸುಮ್ ಬರ್ರಿ, ಆ ಕಡೆ ಬರ್ರಿ, ಆ ದಂಡಲಿಂದ ಬರ್ರಿ, ಕೊಡ್ಕೋತ ಬರ್ರಿ ಸುಮ್ಮ ಹಿಂದೆ. ಏ ಇನ್ನು ಕೊಡ್ರಿ ಸರ್, ನೀವು ಆ ಕಡೆ ನೀವು ಕೊಡ್ರಿ ಕಡೆ. ಏ ಕೊಡ್ರಿ.
ಈಗ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಅಲ್ಲೇ ಕುಳಿತುಕೊಳ್ಬೇಕು. ಈಗ ನಮ್ಮ ಪ್ರಥಮ ದರ್ಜೆ ಗುತ್ತಿಗೆದಾರರು.